ಸರ್, ಎಲೆಕ್ಟ್ರಿಕ್ ಬಸ್ಗಳಲ್ಲಿ ಬೆಂಕಿ ಕಾಣಿಸ್ಕೊಳ್ಳುವಂಥ ಪ್ರಕರಣಗಳು ಸ್ವಲ್ಪ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ.
ಸರ್ ಸರಿ
ಎಲೆಕ್ಟ್ರಿಕ್ ಬಸ್ಸಸ್ಸಲ್ಲಿ ಕೆಲವಾಗಿದೆ ಕೆಲವಾಗಿದೆ ಅವ್ರಿಗೆ ಇನ್ಸ್ಟ್ರಕ್ಷನ್ಸು ಕೊಟ್ಟಿದ್ದೀವಿ. ಆ ಎಲೆಕ್ಟ್ರಿಕ್ ಬಸ್ಸು ವಾಸ್ತವವಾಗಿ ನಮ್ಮದಲ್ಲ. ಅದೇನಾಗುತ್ತೆ, ಕೇಂದ್ರ ಸರ್ಕಾರ ಟೆಂಡ್ರ್ ಕರೀತಾರೆ. ಟೆಂಡ್ರ್ ಕರೆದಾಗ ಏನಾಗುತ್ತೆ, ನಮ್ಮಲ್ಲಿ ನಾಲ್ಕು ಕಂಪ್ನಿ ತೊಗೊಂಡಿದ್ದಾರೆ. ನೆಕ್ಸಸ್ಸು, ಲೇಲ್ಯಾಂಡ್ ಅವ್ರದ್ದು, ಅಶೋ ಇವರು, ಟಾಟಾ ಅವರು ನಾಲ್ಕು ಕಂಪ್ನಿ ತೊಗೊಂಡಿದ್ದಾರೆ. ಬಸ್ ಅವ್ರದ್ದೇ, ಡ್ರೈವರ್ ಅವ್ರದ್ದೇ, ಮೈಂಟೆನೆನ್ಸ್ ಅವ್ರದ್ದೇ, ನಮ್ಮದು ಕಂಡಕ್ಟ್ರು. ಕಿಲೋಮೀಟ್ರಿಗೆ ಇಷ್ಟು ಅಂತ ಕೊಡ್ತೀವಿ, ಕಿಲೋಮೀಟ್ರಿಗೆ ಇಷ್ಟು ಅಂತ ಕೊಡ್ತೀವಿ. ಈಗಲೂ ನಾಲ್ಕೂವರೆ ಸಾವಿರ ಬಸ್ಸು ಕೊಟ್ಟಿದ್ದೀವಿ ಅಂತ ಕೊಟ್ಟಿದ್ದಾರಲ್ಲ ನಮಗೆ, ಅದೂ ಇದೆ. ಪ್ರೈವೇಟವ್ರು ಕೊಡ್ತಾರೆ, ಅವ್ರ ಹತ್ರ ನಾವು ಬಾಡಿಗೆಗೆ ತೊಗೋಬೇಕು. ಮೊದಲು ಹಿಂದೆ ನರ್ಮ್ ಸ್ಕೀಮ್ ಬಸ್ ಮೇಲಿದೆ ನೋಡಿ, ನರ್ಮ್ ಸ್ಕೀಮ್ ಅಂತ. ಇವರು ಮನಮೋಹನ್ ಸಿಂಗ್ ಅವರಿದ್ದಾಗ ಬೆಂಗಳೂರಿಗೆ ಹತ್ತು ಟಿ ಟಿ ಎಮ್ ಸಿಗಳು, ಮೈಸೂರಿಗೆ ನಾಲ್ಕು ಟಿ ಟಿ ಎಮ್ ಸಿ, ಒಟ್ಟು ಹದಿನಾಲ್ಕು ಟಿ ಟಿ ಎಮ್ ಸಿಗಳು. ಇವತ್ತಿನ ವ್ಯಾಲ್ಯೂಯೇಷನ್ ಹತ್ತು ಸಾವಿರ ಕೋಟಿ ಆಗುತ್ತೆ. ಆಮೇಲೆ ಅವಾಗ ಎರಡು ಸಾವಿರದ ಆರುನೂರ ಎಂಬತ್ತೈದು ಬಸ್ಸು ಶೇಕಡ ಎಂಬತ್ತರಷ್ಟು ಸಬ್ಸಿಡಿ ಕೊಟ್ಟಿದ್ದರು. ನಾವೇ ತೊಗೊಂಡಿದ್ವಾಗ ಎಷ್ಟೋ ಶೇಕಡ ಎಂಬತ್ತರಷ್ಟು ಸಬ್ಸಿಡಿ ಕೊಟ್ಟಿದ್ದರು. ಬರೀ ಇಪ್ಪತ್ತು ಪರ್ಸೆಂಟ್ ಹಾಕಿದ್ರೆ ಸಾಕಾಗಿತ್ತು, ಬಸ್ಸು ಸ್ವಂತ ಆಗೋದು. ಈಗೇನಾಗಿದೆ, ಕೇಂದ್ರ ಸರ್ಕಾರದ ನೀತಿ, ದೇಶದ ಎಲ್ಲ ಭಾಗದಲ್ಲೂ ಕೂಡ ಸುಮಾರು ಹತ್ತು ಸಾವಿರ ಬಸ್ಸಸ್ ಅವರು ತಗೊಂಡು ಈ ರೀತಿ ಕೊಡ್ತಾ ಇದ್ದಾರೆ. ಆ ಹತ್ತು ಸಾವಿರದಲ್ಲಿ ನಮಗೆ ನಾಲ್ಕೂವರೆ ಸಾವಿರ ಕೊಟ್ಟಿದ್ದಾರೆ.
ಸರ್ ಸರ್ ಕುರುಬ ಸಮುದಾಯವನ್ನು ಎಸ್ ಸಿಗೆ ಸೇರ್ಪಡೆ ಮಾಡ್ಕೊಳ್ಳೋದಕ್ಕೂ ಕೂಡ ರಾಜ್ಯ ಸರ್ಕಾರ ಚಿಂತನೆ ಮಾಡಿದೆ ಎನ್ನುವಂಥದ್ದು ಸರ್.
ನಮ್ಮ ಮಾಹಿತಿ ಇಲ್ಲ, ಅಧಿಕೃತವಾಗಿ ಎಲ್ಲೂ ಬಂದಿಲ್ಲ ಆ ರೀತಿ.
ಅಲ್ಲ, ಈ ಸಭೆ ಕೂಡ ಮಾಡ್ತಾ ಇದ್ದಾರೆ.
ಎಲ್ಲ ಒತ್ತಾಯ ಇರ್ಬೋದು, ಅಧಿಕೃತವಾಗಿ ಎಲ್ಲೂ ಬಂದಿಲ್ಲ,
ಅಲ್ಲ, ಸಭೆ ಮಾಡಿ ಕೇಂದ್ರಕ್ಕೂ ಕಳಿಸ್ಕೊಡ್ತೀವಿ ಅಂತ ಹೇಳಿ ಹೇಳಿರುವಂಥದ್ದು.
ಇಲ್ಲ ಮಾಹಿತಿ ಇಲ್ಲ. ನೀವು ಮಹಾದೇವಪ್ಪ ಅವ್ರು ಕೇಳಬೇಕು, ಸಿ ಎಮ್ ಕೇಳಬೇಕು.